ನನ್ನೆಲ್ಲ ಯೂಟ್ಯೂಬ್ ಫ್ಯಾಮ್ಲಿ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿ ಅಂತ ನಾನು ಕೂಡ ಆರಾಮದೀನಿ. ಎಲ್ಲರೂ ಮೊದಲ ಮಾತು ಹೇಳ್ಬೇಕಂದ್ರೆ ಎಲ್ಲನೂ ಗೊತ್ತೇ ಸ್ನೇಹಿತರೆ ನಿಮ್ಗೆ. ನಿಮಗೆ ಗೊತ್ತಿರೋ ವಿಷಯ ಯಾವುದಿಲ್ಲ. ಟೈಟಲು ತಮ್ನೇಲ್ ನೋಡಿ ನಿಮ್ಗೆ ಎದ್ರ ಬಗ್ಗೆ ಮಾತಾಡಕತ್ತಾವ ಅಕ್ಕ ಅಂತೂ ನಿಮ್ಗೆ ಗೊತ್ತಾಗೈತೆ. ನಾನು ಹೆಚ್ಚಿಗೆ ಎದ್ರ ಬಗ್ಗೆ ಯಾರ ಬಗ್ಗೆನೂ ಇದು ಮಾಡಕ್ಕೆ ಹೋಗಲ್ಲ. ನಾನು ಎಲ್ಲ ವಿಡಿಯೋ ನೋಡಿ ಎಲ್ಲರೂ ಯೂಟ್ಯೂಬರ್ ಜಗಳ ಮಾಡಕತ್ತಿಂದ ಅವ್ರು ನೋಡ್ಕೊತ ಬಂದೀನಿ, ಇವ್ರು ನೋಡ್ಕೊತ ಬಂದೀನಿ, ಎಲ್ಲರದ್ದು ವಿಡಿಯೋ ನೋಡ್ಕೊತ ಬಂದೀನಿ. ಯಾರು ತಪ್ಪು ಯಾರು ಒಪ್ಪು ನೀವು ನೋಡಿರಿ, ನಿಮಗೆ ಗೊತ್ತೈತಿ. ಅದ್ರ ಬಗ್ಗೆ ನಾನು ಹೇಳಕ್ಕೆ ಹೋಗಲ್ಲ. ಅದ್ರ ಬಗ್ಗೆ ನಾನು ಇವ್ರ ತಪ್ಪು ಇವ್ರ ತಪ್ಪು ಅಂತೂ ಹೇಳಕ್ಕೆ ಹೋಗಲ್ಲ ಈ ವಿಡಿಯೋದಲ್ಲಿ. ನಾನು ಹೇಳೋದೇನಂದ್ರೆ, ಉತ್ತರ ಕರ್ನಾಟಕ ಮಂದಿ ಹೆಸರು ಯಾಕೆ ತಗೋತೀರಿ? ಉತ್ತರ ಕರ್ನಾಟಕ ಮಂದಿ ಏನು ಮಾಡೈತೆ ನಿಮಗೆ? ಉತ್ತರ ಕರ್ನಾಟಕ ಮಂದಿ ನೋಡೇ ಬಿಡ್ತೀನಿ ಅಂತ ಯಾಕೆ ಅಂದಿರಿ? ಅದ್ರ ಬಗ್ಗೆ ನಾನು ಈ ವಿಡಿಯೋ ಮಾಡೋದು ಸ್ನೇಹಿತರೆ. ನಿಮ್ಮ ತಪ್ಪಿದ್ರೆ ತಪ್ಪು ಅಂತೇಳಿ, ಒಪ್ಪಿದ್ರೆ ಒಪ್ಪು ಅಂತೇಳಿ ನಾನೇನು ಅನ್ನಲ್ಲ. ಇವಾಗ ನೋಡಿ, ನಾನು ಬಟ್ಟೆ ಬಿಸ್ನೆಸ್ ಮಾಡ್ತೀನಿ. ನಾನು ಬಟ್ಟೆ ಬಿಸ್ನೆಸ್ ಮಾಡ್ತೀನಿ. ನಾನು ಮಾಡಾಕತ್ತಿ 4 ವರ್ಷ ಆಯಿತು. ನಾವು ಕಸ್ಟಮರ್ನ ಹೆಂಗೆ ಹಚ್ಕೋತೀವಿ ಅದ್ರ ಮೇಲೆ ಹೋಗುತ್ತೆ. ಇವಾಗ ನನ್ಗೆ ಸೀರೆ ಬೆಲೆ ಎಷ್ಟೈತೆ ಅಂತೂ ಗೊತ್ತೈತಿ, ಅದನ್ನ ನಾ ಮಾತಾಡಲ್ಲ. ಯಾಕಂದ್ರೆ ಎದ್ರ ಬಗ್ಗೆನೂ ನಾ ಮಾತಾಡಲ್ಲ. ಈಗ ಎದ್ರ ಬಗ್ಗೆ ಏನೋ ಇರಲಿ, ಇವತ್ತು ನಾನು ಸೀರೆ ಕೊಟ್ಟಿರ್ತೀನಿ, ನಂದು ಸೀರೆ ಕ್ವಾಲಿಟಿ ಸುಮಾರು ಬಂದಿರ್ತೈತೆ. ನಮ್ಮ ಕಸ್ಟಮರ್ ನಮ್ಗೆ ಹೇಳ್ತಾರೆ ಈ ಥರ ಬಂದೈತೆ. ನನಗೆ ನಮ್ಮ ಕಸ್ಟಮರಿಗೆ ನಮಗೆ ಜಗಳ ಆಗುತ್ತೆ. ಜಗಳದಲ್ಲಿ ಬರೋದು ಸಹಜ, ಕೆಟ್ಟದಾಗಿ ಮಾತಾಡೋದು. ನಾನು ಮಾತಾಡ್ತೀನಿ, ಅವರು ಮಾತಾಡಿರ್ತಾರೆ. ಆದ್ರೆ ಆ ಮಾತು ಸೋಷಿಯಲ್ ಮೀಡ್ಯಾದಾಗ ಬರೋದು ಅಷ್ಟೊಂದು ಸರಿ ಅಲ್ಲ ಅಂತ ನನಗೆ ಅನ್ಸುತ್ತೆ. ಮತ್ತು ಸ್ನೇಹಿತರೆ, ಇವಾಗ ನೋಡಿ, ಏನೋ ಇರಲಿ ಏನೋ ಬೀಳಲಿ, ಇವತ್ತು ಕಸ್ಟಮರ್ ಅಂದ್ರೆ ನಾವು ಹಚ್ಕೊಲೇಬೇಕು. ನಮ್ಮ ಕಸ್ಟಮರ್ ತಪ್ಪಿದ್ರು ನಮ್ಮದೇ ತಪ್ಪಂತ ನಾವು ಹೋದ್ರೆ ಒಂದು ಇದಾಗತ್ತೆ ಎಷ್ಟೇ. ಮತ್ತು ಅದೊಂದು ಮನ್ಸಿಗೆ ಇನ್ನೊಂದು ನೋವು ಏನೈತಿ, ಚಿಕ್ಕ ಚಿಕ್ಕ ಯೂಟ್ಯೂಬರ್ ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತಾರೆ. ಯಾರೇ ಇರಲಿ, ಜೀರೋನಿಂದನೇ ಬೆಳೆಯೋದು ತಾನೇ, ಜೀರೋನಿಂದನೇ ಎಲ್ಲರೂ ಒಂದು ಸ್ಟೆಪ್ಪಿನ ಮೇಲೆ ಸ್ಟೆಪ್ ಬೆಳೆಯೋದು ತಾನೇ, ಜೀರೋನಿಂದನೇ ಅಂಕೆಗಳು ಚಲೋ ಆಗೋದು, ಜೀರೋನಿಂದನೇ 1 2 3 ಅಂತ ಬರೋದು. ನನಗೆ ಯಾಕೆ ಇಷ್ಟು ಒಳ್ಳೆ ಮಳೆ ಜೀರೋ ಜೀರೋ ಅಂತೀರ ಅನ್ಸುತ್ತಾ? ಚಿಕ್ಕ ಯೂಟ್ಯೂಬರ್ ಚಿಕ್ಕ ಯೂಟ್ಯೂಬರ್ ಅಂತ ಅವ್ರು ಹೆಂಗೆ ಅಂತಾರೆ ನೋಡಿ, ಅದ್ರಲಿಂತ ಇಷ್ಟು ನನಗೆ ಇದಾಗತ್ತೆ. ನಾನು ವಿಡಿಯೋ ಮಾಡಬಾರ್ದಪ್ಪ ಇದ್ರ ಬಗ್ಗೆ ನಾನು, ಯಾಕಂದ್ರೆ ವ್ಯೂಸ್ಗೋಸ್ಕರ ವಿಡಿಯೋ ಮಾಡ್ದಂಗತ್ತೆ ಇವ್ರ ಬಗ್ಗೆ ಮಾಡಿದ್ರೆ ಅಂತ ನಾನು ಇಷ್ಟು ದಿನ ಸುಮ್ಮನೆ ಕುಂತಿದ್ದೆ. ವ್ಯೂಸ್ ಮುಖ್ಯ ಅಲ್ಲ, ಮನಸ್ಸಾಕ್ಷಿ ದೇವರೊಬ್ಬ ನೋಡೋ ಮ್ಯಾ ಭಗವಂತ ಇರ್ತಾನೆ, ಅದು ಮುಖ್ಯ ಅಂತ ನಾ ಇಷ್ಟು ದಿನನೂ ನಾನು ಏನೂ ಮಾತಾಡಿಲ್ಲ. ಈಗ ಒಂದು 10-15 ದಿನ ಆಯ್ತು ಅವ್ರ ವಿಡಿಯೋ ಅವ್ರದ್ದು ಜಗಳ ಚಲೋ ಸೋಷಿಯಲ್ ಮೀಡಿಯಾ ಚಲೋ ಆಗಿ 10-15 ದಿನ ಗಟ್ಟಲೆ ನಾ ಏನೂ ಮಾತಾಡೇ ಇಲ್ಲ. ನೋಡಿರ್ಬೇಕು ನೀವು, ನಂದು ಎಷ್ಟಿರುತ್ತೋ ಅಷ್ಟು ಮಾತಾಡೀನಿ. ಇನ್ನೊಬ್ರದ್ದು ಮಾತಾಡೋ ಅವಶ್ಯಕತೆ ನನಗಿಲ್ಲ. ಯಾಕಂದ್ರೆ ಅವ್ರದ್ದು ಪರ್ಸ್ನಾಲಿಟಿ ಅವ್ರದ್ದು ಇರ್ತೈತೆ, ನಾ ಮಾತಾಡೋದು ಏನು ಇರ್ತೈತೆ ಅದ್ರಾಗ. ಇವಾಗ ನಾನು ಇವಾಗ ಜಗಳ ಬಂದಾಗ ಯಾರೂ ಏನೋ ಇದು ಅಲ್ಲ, ನಾವು ಒಂದು ಅನ್ನೋದು ಅವರು ಒಂದು ಅನ್ನೋದು. ಆದ್ರೆ ತಪ್ಪು ಮೇನ್ ಇರೋದು ನಮ್ಮ ಕಡೆ ಇರುತ್ತೆ ರೀ. ಏನು ನಾವು ಸೀರೆ ಈ ಸೋಷಿಯಲ್ ಮೀಡಿಯಾ ಜಗಳದಾಗ ಇರೋದು ಸೀರೆ ಕಸ್ಟಮರ್ ಕಡೆ ಇಲ್ಲ, ಸೀರೆ ಏನು ವ್ಯಾಪಾರ ಮಾಡ್ತಾರಲ್ಲ ಅವ್ರ ಕಡೆ ತಪ್ಪಿದೆ, ನನ್ನ ಕಡೆನೇ ತಪ್ಪಂತ ತಿಳ್ಕೊರಿ. ಇಷ್ಟ ಇದು ಎಷ್ಟು ನಿಮ್ಗೆ ಹೇಳ್ಕೊಡ್ತೀನಿ ಅಂದ್ರೆ ಅಷ್ಟು ನೀವು ಅರ್ಥ ಮಾಡ್ಕೊಂಡು, ನಿಮಗೆಲ್ಲ ಗೊತ್ತಿರುತ್ತೆ, ನೀವು ಅರ್ಥ ಮಾಡ್ಕೊಂಡು ನಿಮ್ಗೆ ಕಮೆಂಟ್ ಹಾಕಿ. ನಮ್ಮ ಕಡೆನೇ ತಪ್ಪೈತೆ ಅದು. ನಾನು ಯಾರಿಗೋ ಒಬ್ರಿಗೆ ಸೀರೆ ಕೊಟ್ಟನ್ಯಾ, ಅವ್ರ ಸೀರೆ ಅದು ಎಷ್ಟು ಅಮೌಂಟ್ ಇರ್ತಂದ್ರೆ ಅವ್ರ ಬಗ್ಗೆ ಮಾತಾಡೋದು ಅವಶ್ಯಕತೆ ಇಲ್ಲ. ಏನೋ ಸೀರೆ ವಾಪಸ್ ತೊಗೋಬೇಕು ಅಂದ್ರೆ ಇಲ್ಲ ರೀ ನಾ ತೊಗೊಳಕ್ಕಾಗಲ್ಲ ಅಂದ್ರೆ ಇಲ್ಲೇ ಜಗಳ ಮುಕ್ತಾಯ ಆಗ್ತೈತೆ ಅದು. ಇಲ್ಲ ಅದು ಬಿಟ್ಟು 1,000 ರೂಪಾಯಿ ಸೀರೆ, 1,000 ರೂಪಾಯಿ ಸೀರೆ ಅವ್ರು 1,000 ರೂಪಾಯಿ ನಮಗೆ ಕೊಟ್ಟಿರ್ತಾರಲ್ಲ, ಅದೇ 1,000 ರೂಪಾಯಿ ಅವ್ರಿಗೆ ವಾಪಸ್ ಕೊಟ್ರೆ ನಮ್ಮದು ಏನು ಹೋಗೋದು ರೀ ಗಂಟು ಹೋಗೋದೇನು ರೀ? ಅವ್ರು ಕೊಟ್ಟ ಅಮೌಂಟ್ ಅವ್ರಿಗೆ ಹೊಳ್ ಕೊಡೋಕೆ ನಾವು ಇಷ್ಟು ಮಾತಾಡ್ತೀವಿ ರೀ ಅವ್ರಿಗೆ. ಅವ್ರು ಕೊಟ್ಟಿರ್ತಾರೆ ರೊಕ್ಕ, ಕಷ್ಟಪಟ್ಟು ದುಡ್ದು ರೊಕ್ಕ ಅವ್ರ ಅಮೌಂಟ್ ನಾವು ಅವ್ರು ನಮಗೆ ಕೊಟ್ಟಿರ್ತಾರೆ, ಅವ್ರಿಗೆ ಮತ್ತೆ ಕಷ್ಟ ಆಗುತ್ತಾನೆ? ಕಷ್ಟ ಆಗೋದೇ ಅದು. ಯಾಕಂದ್ರೆ ಒಂದು ರೂಪಾಯಿಗೆ ಒಂದು ರೂಪಾಯಿ ಕಷ್ಟ ಗೊತ್ತಿದ್ದವ್ರಿಗೆ, ಬೆಲೆ ಇದ್ದವ್ರಿಗೆ ಗೊತ್ತೇ ಆಗುತ್ತದು. ಮತ್ತು ಅದ್ರಾಗ ಒಂದು ಇನ್ನೊಂದು ತಪ್ಪು ಏನಾಯ್ತಂದ್ರೆ, ಮೇನ್ ಅವ್ರ ಮಕ್ಳು ಈಗ ನಾವು ಏನು ಗಂಡ ಹೆಂಡ್ತಿ ಮಧ್ಯೆ ಕೂಸು ಬಡವಾಯ್ತಂತ ಮಕ್ಕಳು ತೊಗೋಬಾರ್ದು. ಮೇನ್ ಪಾಯಿಂಟಲ್ಲಿ ಮಕ್ಕಳು ತೊಗೋಬಾರ್ದಿತ್ತು ಅವು. ನಾ ಜಗಳ ಮಾಡ್ತಿರ್ತೀನಲ್ಲ, ನನ್ನ ಲೋಕನೇ ಮಾತಾಡೋನು, ನಾವು ಜಗಳ ಮಾಡೋ ಕಸ್ಟಮರ್ ಕೂಡ ಜಗಳ ಮಾಡ್ತಿರ್ತೀವಲ್ಲ, ಮಕ್ಕಳು ತೊಗೋಬಾರ್ದು. ನಿಮ್ಮ ಮಕ್ಕಳು ಆ ಥರ, ನಾವು ನಿಮ್ಮ ಮತ್ತು ನೀವು ಆ ಥರ, ನಿಮ್ಮ ಅವ್ರ ವರ್ಕ್ನ ಹೆಸ್ರು ತೊಗೊಳೋದು, ಅವ್ರ ಫ್ಯಾಮ್ಲಿ ಹೆಸ್ರು ತೊಗೊಳೋದು ತಪ್ಪು. ಏನಿರುತ್ತೆ ನನಗೆ ಆಕೆಗೆ ಜಗಳ ಇರ್ತೈತೆ ಅಂತ ತಿಳ್ಕೊಳ್ಳಿ, ಆಕಿನೂ ನಾನು ಜಗಳ ಮಾಡ್ಬೇಕಷ್ಟೇ. ಅದ್ರಾಗ ಮಕ್ಕಳ ಬಟ್ಟೆ ಅವೆಲ್ಲ ಯಾಕೆ ಬರ್ತಾವೆ ಸ್ನೇಹಿತರೆ? ಬರೋದು ಯಾಕೆ? ಬರೋದು ಯಾಕೆ ಅಂತೇಳಿ ನನಗೆ ಇಷ್ಟು ಟೆನ್ಷನ್ ಆಗೈತೆ ಅಂದ್ರೆ ಅಷ್ಟು ಟೆನ್ಷನ್ ಆಗೈತೆ ನೋಡಿ. ಯಾವುದು ಹತ್ತಿಲ್ಲ ನನಗೆ. ಚಿಕ್ಕ ಚಿಕ್ಕ ಯೂಟ್ಯೂಬರ್ ಮತ್ತು ಉತ್ತರ ಕರ್ನಾಟಕ ಮಂದಿ ನೋಡೇ ಬಿಡ್ತೀನಿ ಅಂದಾರ ನೋಡಿ. ಈಗ ಎಲ್ಲಿಂತ ಅದೀರಿ ನೀವು? ಉತ್ತರ ಕರ್ನಾಟಕ ಮಂದಿನಿಂತಾನೇ ಇಷ್ಟು ದರ್ಪ ತೋರ್ಸಾಕತ್ತೀರಿ, ಉತ್ತರ ಕರ್ನಾಟಕ ಮಂದಿನಿಂತಾನೇ ಇಷ್ಟೆಲ್ಲ ಬೆಳೆದಿರಿ, ಉತ್ತರ ಕರ್ನಾಟಕ ಮಂದಿನಿಂತಾನೇ ಇಷ್ಟೆಲ್ಲ ಆರ್ಡ್ರ್ ಬರಾಕತ್ತಾವು. ಇಷ್ಟೆಲ್ಲ ಬಿಟ್ಟು ಉತ್ತರ ಕರ್ನಾಟಕ ಮಂದಿ ನೋಡ್ತೀನಿ ಅಂದ್ರೆ ಇದು ಎಲ್ಲಿ ನ್ಯಾಯ ಹೇಳ್ರಿ? ನೀವೇ ಹೇಳ್ರಿ, ವಿಡಿಯೋ ನೋಡೋರೆ ಹೇಳ್ರಿ ನನಗೆ. ಎಲ್ಲರೂ ಪ್ರತಿಯೊಬ್ಬರು ಯೂಟ್ಯೂಬರ್, ಉತ್ತರ ಕರ್ನಾಟಕ ಯಾವ ಯೂಟ್ಯೂಬರ್ ಅದೀರಿ ಅವ್ರಿಗೆ ಇದ್ರ ಮ್ಯಾಗ ವಿಡಿಯೋ ಮಾಡಲೇಬೇಕು, ಹಾಕಲೇಬೇಕಂತ ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ. ಯಾಕಂದ್ರೆ ಯಾರೂ ಭಯ ಅಲ್ಲ, ಯಾರ್ದೇನಿಲ್ಲ. ಯೂಟ್ಯೂಬರ್ ಅಂದ್ರೇನು ಇನ್ನೊಬ್ರದ್ದು ನಾವು ತಿಳಿಸ್ಕೊಡೋದು, ಇಲ್ಲ ಸಂದೇಶ ಅಂತ ಹೇಳೋಕ್ಕಾಗಲ್ಲ, ಇದ್ದಿದ್ದ ಸಂದೇಶ ತಿಳಿಸ್ಕೊಡೋದು. ಅದು ತಿಳಿಸ್ಕೊಡೋದು ಯಾಕೆ ಹೋಗ್ಲಿ ಬಿಡಪ್ಪ, ನಾವು ಯಾಕೆ ಬೇಕು ಅಂತೇಳಿ ನಾವು ಹಿಂದಕ್ಕೆ ಸರಿದ್ವಿ. ನಮ್ಮದು ಉತ್ತರ ಕರ್ನಾಟಕ ಮಂದಿಗೆ ಬಂದೈತಿ ಈಗ. ಉತ್ತರ ಕರ್ನಾಟಕ ಮಂದಿ ನೋಡೇ ಬಿಡ್ತೀನಿಲ್ಲ ನೋಡಿ, ನೀವು ನೋಡಿ, ನಾವು ನೋಡ್ತೀವಿ. ಏನು ಮಾಡೋದಾಗುತ್ತೆ ನಿಮ್ಮ ಕೈಲಾಗಿದ್ದು ನೀವು ಮಾಡಿ, ನಮ್ಮ ಉತ್ತರ ಕರ್ನಾಟಕ ಜನಗಳ ಕೈಲಾಗಿದ್ದು ಉತ್ತರ ಕರ್ನಾಟಕ ಅವ್ರು ಮಾಡ್ತಾರೆ. ನೀವು ಮಾತಾಡಿದ್ದು ಭಾಳ ತಪ್ಪಿದೆ ಸಿಸ್ಟರ್, ನಾನು ಹೇಳೋದು ಅದೇ ನೋಡಿ. ನೀವು ಮಾತಾಡೋದು ಕಂಡಪಟ್ಟೆ ಸಿಕ್ಕಾಪಟ್ಟೆ ತಪ್ಪಿದೆ. ಆದ್ರೆ ನಿಮ್ಮ ಮಾತುಗಳು ಎಲ್ಲ ಒಂದೊಂದು ಮನ್ಸಿಗೆ ಬೇಜಾರಾಗ್ಯಾವ ನಮಗೆ. ಆದ್ರೆ ಇಷ್ಟು ದಿನ ನಾವು ತಡ್ಕೊಂಡು ಯಾಕೆ ವೀಡಿಯೋ ಮಾಡಿಲ್ಲ ಅಂದ್ರೆ, ಇರ್ಲಪ್ಪ ಏನೋ ನಿಮ್ಮ ಮ್ಯಾಗ ಒಂದು ಹೆಮ್ಮೆ ಇತ್ತು, ಎರಡು ಮಕ್ಳು ತಗೊಂಡು ನೀವು ಗಂಡ ಹೆಂಡತಿ ಕಷ್ಟಪಡ್ತೀರಿ, ಅದೊಂದು ನಮ್ಗೆ ಹೆಮ್ಮೆ ಇತ್ತು. ಯಾಕಂದ್ರೆ ನೀವು ಬೆಳೆಯೋದು ನಮ್ಗೆ ಇಷ್ಟ, ಬೆಳೀಲಿ. ನಾ ಇನ್ನು ಯಾರೋ ಏನೋ ಹೆಂಗೆ ಅಂತ ನಾ ಇನ್ನೊಬ್ರು ಬೆಳೆಯೋದು ಕಂಡು ಖುಷಿ ಪಡೆಯೋಕೆ, ಇನ್ನೊಬ್ರು ಬೆಳೆಯೋದು ಕಂಡು ನಾವು ಆ ಥರ ಬೆಳಿಬೇಕಪ್ಪ ಅಂತ ಭಗವಂತನಲ್ಲಿ ಬೇಡ್ಕೊಳೋರು ನಾವು. ಇನ್ನೊಬ್ರದ್ದು ಏನೋ ಕುದ್ದೋರಿಗೆ ಕೂಳಿಲ್ಲ ಮರಿದೋರಿಗೆ ಮಕ್ಕಳಿಲ್ಲ ಅಂತಾರಲ್ಲ, ನೀವು ಬೆಳೆಯೋದು ನೋಡಿ ನಾವು ಹೊಟ್ಟೆ ಕಿಚ್ಚು ಪಡೋರಲ್ಲ. ಬೆಳೀಲಿ, ನೀವು ಕಷ್ಟಪಡೋದು ಗೊತ್ತಾ, ಸಣ್ಣ ಹಸು ಖುಷಿನ ತೊಗೊಂಡು ನೀವು ಎಷ್ಟು ಕಷ್ಟಪಡ್ತೀರ ಅಂತ ಗೊತ್ತಾಗುತ್ತೆ ನಮಗೂ. ನಿಮ್ಗೆ ಎಷ್ಟು ಟೆನ್ಷನ್, ಅದು ಬಿಸ್ನೆಸ್ ಒಳಗೆ ಎಷ್ಟು ಟೆನ್ಷನ್ ಅಂತ ನಂಗೆ ಗೊತ್ತೈತಿ. ಯಾಕಂದ್ರೆ ಅದೆಲ್ಲ ಅರ್ಥಕ್ಕೆ ನಾ ಅದೀನಿ. ಬಿಸ್ನೆಸ್ ಒಳಗೆ ಟೆನ್ಷನ್ ಇರ್ತೈತಿ, ಮತ್ತು ಫ್ಯಾಮ್ಲಿ ಒಳಗೆ ಟೆನ್ಷನ್ ಇರ್ತೈತಿ, ಎಲ್ಲ ನನಗೆ ಗೊತ್ತೈತಿ. ನಾನು ಏನು ಕಷ್ಟದಾಗಿಂತಲೇ ಬಂದೇಕಿ, ನಾನು ಹುಟ್ಟಿದಂತಲೇ ಕಷ್ಟ ಅಂತ ತಿಳ್ಕೊಂಡೇ ನಾನು ಜೀವನ ಮಾಡ್ದೇಕಿ. ನೀವು ಅಂಥದ್ರೊಳಗೆ ನಿಮ್ಮ ಬಿಸ್ನೆಸ್ ಟೆನ್ಷನ್ ಹೋಗಿ ಇನ್ನೊಬ್ರ ಮ್ಯಾಗ ಹಾಕೋದು ದೊಡ್ಡ ಮಂಡ ತಪ್ಪು ನೋಡಿ. ಅದು ದೊಡ್ಡ ತಪ್ಪದು, ಮಂಡ ತಪ್ಪು ಯಾಕೆ ದೊಡ್ಡ ತಪ್ಪೇ ತಪ್ಪು ನೋಡಿ. ಯಾಕಂದ್ರೆ ನಮ್ಮ ಟೆನ್ಷನ್ ನಮ್ಮೊಳಗೆ ಇರಬೇಕು, ಇನ್ನೊಬ್ರ ಮ್ಯಾಗ ಹಾಕಿದ್ರೆ ಅದು ಏನೋ ಅರ್ದು. ಈಗ ಏನೋ ನೋಡಿ, ಏನೋ ನಮ್ಮ ಉತ್ತರ ಕನ್ನಡ ಭಾಷೆ ಒಳಗೆ ಬರ್ತಾವ್ರಿ ಮಾತು, ಅವೆಲ್ಲ ಮಾತಾಡ್ಬಾರ್ದು ನಾವು. ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗೆ ಭಾಳ ಬರ್ತಾವೆ. ಏನೋ ಮಗಳು ಅಳ್ಲಿಕ್ಕೆ ಅಳಿಯ ಮ್ಯಾಗ ಗುಳ್ಯಾಡಿರಂತ ಹಂಗೆ ನಿಮ್ಮ ಟೆನ್ಷನ್ ಹೋಗಿ ಇನ್ನೊಬ್ರ ಮ್ಯಾಗ ಹಾಕೋದು ಭಾಳ ತಪ್ಪು ರೀ ಅದು. ನನಗೆ ಅದೇ ನಮ್ಮ ಉತ್ತರ ಕರ್ನಾಟಕ ಮಂದಿ ತೊಡ ಹಾಕ್ಕೊಂಡಿರಂದ್ರೆ ನೀವು ಇನ್ನು ಉಳ್ಯಾಕೆ ಸಾಧ್ಯ ಇಲ್ಲ ಸಿಸ್ಟರ್. ನನಗೆ ಅದು ಅಲ್ಲಿ ಭಾಳ ನೋವಾಗೈತಿ. ನೀವು ಆ ಕಸ್ಟಮರ ಮಕ್ಳು ಮಾತಾಡಿದ್ದೂ ನಾವು ತಡ್ಕೊಂಡ್ವಿ, ಯಾಕಂದ್ರೆ ಹೋಗ್ಲಿ ಅವ್ರದ್ದು ನಿಮ್ಮದು ಇತ್ತು ಹೋಗ್ಲಿ. ಆ ಸೀರೆ ಬೆಲೆನೂ ನಮ್ಗೆ ಗೊತ್ತೈತಿ. ಆ ಸೀರೆ ನಾವು ವ್ಯಾಪಾರ ಮಾಡಿ ಬಟ್ಟೆ ವ್ಯಾಪಾರ ಮಾಡೋರು, ಅದ್ರ ಬೆಲೆ ಎಷ್ಟೈತೆ ನಮ್ಗೆ ಗೊತ್ತೈತಿ. ಅದ್ರಾಗ ನೀವು ಬರೀ 1,000 ರೂಪಾಯಿ 1,000 ರೂಪಾಯಿ ಅಂತ ವೀಡಿಯೋದಾಗ ಹೇಳ್ತೀರಿ. ನೀವು ಅವ್ರ ಕಡೆ ತೊಯ್ದು 1500 ರೂಪಾಯಿ ತೊಗೊಂಡಿರಿ. 1500 ರೂಪಾಯಿ ಅವ್ರ ಕಡೆ ತೊಗೊಂಡಿರಿ. ಬರೀ 1,000 ರೂಪಾಯಿ 1,000 ರೂಪಾಯಿ ಅಂತ ಹೇಳ್ತೀರಿ. ಗೊತ್ತಿಲ್ಲದವ್ರಿಗೆ ನಾವೆಲ್ಲ ವೀಡಿಯೋ ನೋಡ್ಕೊಂಡು ಬಂದೀವಿ. ಯಾಕಂದ್ರೆ ನಾ ಮಾತ್ರ ನನ್ನ ಸಬ್ಸ್ಕ್ರೈಬರ್ ಹೇಳಿದರು, ಅಕ್ಕ ಬೇಡ ಅವ್ರು ಏನೋ ಮಾಡ್ಕೋತ ಹೋಗ್ಲಿ, ನೀವು ವಿಡಿಯೋ ಮಾಡೋಕೆ ಹೋಗಬೇಡಿ, ನಿಮ್ಮದು ನಿಮಗೆ ಕಷ್ಟ ಭಾಳ ಇದೆ, ನೀವು ವಿಡಿಯೋ ಮಾಡೋಕೆ ಹೋಗಬೇಡಿ ಅಂತಂದರು. ನಾನು ಏನಂದೆ, ನಾನು ಹೋಗ್ಲಿ ಬಿಡಪ್ಪ, ಅವ್ರು ನಮ್ಮ ಸಬ್ಸ್ಕ್ರೈಬರ್ ಇಷ್ಟು ಹೇಳ್ತಾರೆ, ಯಾಕಂದ್ರೆ ಹೇಳ್ದವ್ರ ಮಾತು ಕೇಳೋದು ನಮ್ಮ ಉತ್ತರ ಕರ್ನಾಟಕ ಮಂದಿದು ಸ್ವಭಾವ ಇದೆ. ಯಾಕಂದ್ರೆ ಇನ್ನೊಬ್ರು ಹೇಳ್ತಾರೆ ನೋಡಿ, ತಪ್ಪು ಎಲ್ಲಿದೆ ಅಲ್ಲಿ ಹುಡ್ಕ್ಯಾಡಬೇಕಿತ್ತು. ನನಗೆ ಅಲ್ಲೇ ತಪ್ಪು ಅನ್ನಿಸ್ತು. ತಪ್ಪು ಅನ್ನಿಸ್ತಿದ ತಕ್ಷಣವೇ ನಾನು ವಿಡಿಯೋ ಮಾಡೀನಿ. ಆದ್ರೆ ನನ್ನ ಮ್ಯಾಗ ಹಾಕ್ಕೊಂಡೆ ಮಾಡೀನಿ ಅವಾಗ ವಿಡಿಯೋ ನಾನು ನನ್ನ ಮ್ಯಾಗ ಹಾಕ್ಕೊಂಡೆ ಮಾಡೀನಿ. ನಾನು ಇನ್ನೊಬ್ರ ಮ್ಯಾಗ ಅನ್ನೋದು ಆಡೋದು ನಾ ಮಾಡಿಲ್ಲ. ನನ್ನ ಮ್ಯಾಗ ಹಾಕ್ಕೊಂಡು ನಾವು ಕಸ್ಟಮರ್ನ ಹೆಂಗೆ ಹಚ್ಕೋತೀವಿ, ಕಸ್ಟಮರ್ ತಪ್ಪಿದ್ರು ನಮ್ಮದೇ ತಪ್ಪಂತ ಹೋಗ್ಬೇಕು ಅಂತ ಈ ಥರ ವಿಡಿಯೋ ಮಾಡೀನಿ. ಯಾಕಂದ್ರೆ ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಅವ್ರಿಂದ ನಾವು ಇರ್ತೀವಿ, ಅವ್ರ ಮಾತಿಗೆ ಬೆಲೆ ಕೊಡ್ಬೇಕಂತ ನಾ ಮಾಡೀನಿ. ಇಷ್ಟಾದರೂ ಅವ್ರು ಮಾಡಲೇಬೇಡ ಅಂತ ಹೇಳ್ಯಾರ. ನಾನು ಉತ್ತರ ಕರ್ನಾಟಕ ಒಂದು ಮಹಿಳೆ ಆಗಿ ಉತ್ತರ ಕರ್ನಾಟಕ ನಾ ಇರೋದೇ ಖರೆ, ಆದ್ರೆ ನಾವು ಉತ್ತರ ಕರ್ನಾಟಕ ಯಾರು ಯೂಟ್ಯೂಬರ್ ಅದೀರಿ, ಯಾರು ಇನ್ಸ್ಟಾಗ್ರಾಮ್ನಾಗ ಅದೀರಿ, ಯಾರೆಲ್ಲ ಉತ್ತರ ಕರ್ನಾಟಕ ಅದೀರಿ, ಇದು ಆ್ಯಕ್ಷನ್ ತಗೊಳ್ಳೇಬೇಕು. ಯಾಕಂದ್ರೆ ಇಡೀ ನಮ್ಮ ಕುಲಕ್ಕೆ ಮಾತಾಡ್ದಂಗೆ ಆತ್ರಿ ಆಕಿ.
ಅಕ್ಕಿ ಅನ್ಬಾರ್ದು ರೀ. ಆದ್ರೆ ನಾವು ರೆಸ್ಪೆಕ್ಟ್ ಕೊಡ್ಬೇಕಾದ್ರೆ ನಮ್ಮ ಇಡೀ ನಮ್ಮ ಕುಲಕ್ಕೆ ಮಾತಾಡ್ಬೇಕು. ಮಾತು ಆರ ಮಾತಾಡಿದ ಅಕ್ಕಿ ಮಾತಾಡಿ ಹಾಗೆ ಐತ್ರಿ. ಇಡೀ ನಮ್ಮ ಕುಲಕ್ಕೆ ಉತ್ತರ ಕರ್ನಾಟಕ ಮಂದಿ ನೋಡೇ ಬಿಡ್ತೀನಿ ಅಂತಂದಲ್ಲ, ಅಲ್ಲಿ ನನ್ನ ಮನ ಹೆಂಗಂತಾರೆ ಗೊತ್ತಾ ಸ್ನೇಹಿತರೆ? ಒಂಥರ ಮನುಷ್ಯ ಹೆಂಗಾಗತ್ತೆ ಗೊತ್ತೇನ್ರಿ? ಬಾಬಾ ಏನು ಮಾಡ್ಯಪ್ಪ ಅನಿಸ್ಬಿಟ್ಟೈತ್ರಿ ನನಗೆ. ಆದ್ರೆ ಏನೂ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಉತ್ತರ ಕರ್ನಾಟಕ ಮಂದಿ ಎಲ್ಲರೂ ಒಗ್ಗಟ್ಟಿರ್ಬೇಕು. ನೀನು ನಾವು ಒಬ್ಬೇಕ್ ಏನು ಮಾಡೋಕ್ಕಾಗಲ್ಲ. ನಾವು ಒಬ್ಬೇಕ್ ಏನರ ಮಾಡೋಕ್ಕಾಗತ್ತೆ ರೀ? ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಎದ್ದು ನಿಂದ್ರಿ. ಎಲ್ಲ ಉತ್ತರ ಕರ್ನಾಟಕ ಮಂದಿ ಎಲ್ಲರೂ ಸಪೋರ್ಟ್ ಮಾಡಿ. ಈ ವಿಡಿಯೋ ಆದಷ್ಟು ಉತ್ತರ ಕರ್ನಾಟಕ ಯೂಟ್ಯೂಬರಿಗೆ ಶೇರ್ ಮಾಡಿ. ಯಾಕಂದರೆ ನ್ಯಾಯ ಎಲ್ಲೈತೆ ನ್ಯಾಯದ ಪರವಾಗಿ ಹೋಗ್ರಿ. ನಮ್ಮ ಜೀವ ಇವತ್ತು ಹಿಂಗೆ ಹೋಲ್ರಿ. ಜೀವ ಯಾವತ್ತೇ ಹೋಗುತ್ತೆ ಸ್ನೇಹಿತರೆ, ಇವತ್ತರ ಹೋಗ್ಲಿ ನಾಳೆಗಾರ ಹೋಗ್ಲಿ ಜೀವ. ಜೀವ ಇದ್ದರೆ ಏನು ಎಂತೆಂಥವ್ರಿಗೆ ಹೋಗುತ್ತೆ ಜೀವ. ನ್ಯಾಯಕ್ಕೋಸ್ಕರ ಜೀವ ಇರ್ಬೇಕು ನಮ್ದು, ಧರ್ಮಕ್ಕೋಸ್ಕರ ಜೀವ ಇಡಬೇಕು. ನ್ಯಾಯ ಧರ್ಮ ಬಿಟ್ಟು ಯಾಕೆ ನ್ಯಾಯ ಎಲ್ಲೈತೆ ಅಲ್ಲಿ ಮಾತಾಡ್ತೀವಿ ನಾವು. ನ್ಯಾಯ ಇದ್ದಲ್ಲೇ ಮಾತಾಡ್ಬೇಕಂತ ಅನ್ಸಿತ್ತು ನನಗೆ. ನನ್ನ ಸಬ್ಸ್ಕ್ರೈಬರ್ ಮಾಡಬೇಡ್ರಿ ನೀವು ವಿಡಿಯೋ ಅಂದ್ರೆ ನಾ ಇಷ್ಟು ದಿನ ಸುಮ್ಮನೆ ಕುಂತೀನಿ. ಇವಾಗ ಲಾಯರ್ಸ್ ಅನ್ನೋಕೆ ವಿಡಿಯೋ ಮಾಡಿರೋದ್ರ ಬಗ್ಗೆ ಲಾಯರ್ ಮಾಡ್ಯಾರ, ಯೂಟ್ಯೂಬರು ಎಷ್ಟು ಮಂದಿ ಮಾಡ್ಯಾರ. ನಾನು ಯಾಕಪ್ಪ, ನಾನು ಉತ್ತರ ಕರ್ನಾಟಕನೇ ಅದೀನಿ, ನನಗೂ ಅನ್ಸೋದೇ ಇಲ್ಲ. ನಮ್ಗೆ ಅಂತಾರಂದ್ರೆ ನಮಗೂ ಸಿಟ್ಟು ಇರೋದೇ ಇಲ್ಲ, ನಮ್ಗೆ ಬರಲ್ಲ ಸಿಟ್ಟು. ಹಾಂ, ನೀ ದಕ್ಷಿಣ ಕನ್ನಡದಕ್ಕೆ ಇದ್ದಿರ್ಬೋದು, ನಾವು ಉತ್ತರ ಕರ್ನಾಟಕ. ನೀನು ದಕ್ಷಿಣ ಕನ್ನಡಕ್ಕೆ ಹೆಂಗೆ ನಿಂಗೆ ಹೆಮ್ಮೆ ಇದೆ, ನಾವು ಉತ್ತರ ಕರ್ನಾಟಕ ಹುಟ್ಟಿವಿ ನಮಗೂ ಹಂಗೆ ಹೆಮ್ಮೆ ಇದೆ. ಉತ್ತರ ಕರ್ನಾಟಕ ಮಂದಿ ಅಂದ್ರೆ ಕಟಕ್ ರೊಟ್ಟಿ ಮುರಿದು ತಿಂದಂಗಲ್ಲ ಅದು. ನಿನ್ಗೇನಾಗ್ಬಿಟ್ಟೈತೆ ಏನು ಬಿಡು, ಇವ್ರು ಉತ್ತರ ಕರ್ನಾಟಕ ಕಟಕ್ ರೊಟ್ಟಿ ತಿಂತಾರ, ಇವ್ಕುರ್ತಾಕ ಏನ ಧರ್ಮ ಅಂತ ತಿಳ್ಕೊಂಡಿರ್ಬೇಕು ನೀನು. ಅಪ್ಪ ದೇವರೇ, ನೀವು ಯಾವ ಥರ ಭಾವನೆ ಒಳಗೆ ಮಾತಾಡ್ತೀರಿ ಸಿಸ್ಟರ್? ನಿಮಗೆ ಸಿಸ್ಟರ್ ಅನ್ನೋಕ್ಕೂ ನನಗೆ ಯೋಗ್ಯತೆ ಇಲ್ಲ ನಿಮಗೆ, ಆದರೂ ನಿಮಗೆ ಮರ್ಯಾದೆ ಕೊಡ್ತೀನಿ. ನಿಮ್ಮ ಸಿಸ್ಟರ್ ಅನ್ನೋಕ್ಕೂ ಯೋಗ್ಯತೆ ಕಳ್ಕೊಂಬಿಟ್ಟಿರಿ. ಯಾವಾಗ ಕಳ್ಕೊಂಡ್ರೆ ಉತ್ತರ ಕರ್ನಾಟಕ ಮಂದಿ ನೋಡೇ ಬಿಡ್ತೀನಲ್ಲ, ಅಲ್ಲೇ ಕಳ್ಕೊಂಬಿಟ್ರಿ ನೀವು. ಸಿಸ್ಟರ್ ಅನ್ನೋ ಯೋಗ್ಯತೆ ಅಲ್ಲೇ ಕಳ್ಕೊಂಡ್ರಿ. ನೀವು ಸಿಸ್ಟರ್ ಅನ್ನೋ ಯೋಗ್ಯತೆ ಅಲ್ಲಿಗೆ ಕಳ್ಕೊಂಬಿಟ್ರಿ. ಅಲ್ಲಿಗೆ ನೀವು ಉತ್ತರ ಕರ್ನಾಟಕ ಮಂದಿ ನೋಡಿಬಿಡ್ತೀನಿ ಅಂದ್ರಲ್ಲ, ಅಲ್ಲೇ ನಿಮ್ಮ ಯೋಗ್ಯತೆ ಕಳ್ಕೊಂಡೇ ಬಿಟ್ರಿ ನೀವು. ನಾನು ಇಷ್ಟು ದಿನ ಆದರೂ ನಿಮಗೆ ಬೆಲೆ ಇತ್ತು, ಎಲ್ಲ ಯೂಟ್ಯೂಬ್ನಾಗ ಚೆನ್ನಾಗಿ ಹೆಸ್ರು ಮಾಡೀರಿ. ದೇವ್ರಂತೂ ಎರಡು ಮಕ್ಕಳು ಮುದ್ದಾದ ಮಕ್ಕಳು ಕೊಟ್ಟಾನ, ದೇವ್ರು ಕೊಟ್ಟಾನ ತೊಡಿ ಮರಿ ಮಾಡ್ಕೊಂಡು ತಿನ್ನಬೇಕು. ಅದನ್ನು ದೇವ್ರು ಕೊಟ್ಟನ ಬಾ ಅಂತ ಅಹಂಕಾರ ಅಂತ ತೋರಿಸ್ಕೋಬಾರ್ದು ಯಾರೇ ಇರಲಿ. ಅವ್ರದ್ದೊಂದು 1000 ರೂಪಾಯಿ ತೊಗೊಂಡು ಏನು ಮಾಡ್ಯಾನ, ಅವ್ರದ್ದೊಂದು 1000 ರೂಪಾಯಿ ಇಷ್ಟು ಮಾಡ್ತಾರಲ್ಲ ಅವರು, ಅವ್ರು 1000 ರೂಪಾಯಿಗೆ ಇಷ್ಟೆಲ್ಲ ಈ ಡ್ರಾಮಾ ಮಾಡಬೇಕಾ, ಇಷ್ಟೆಲ್ಲ ವಿಡಿಯೋ ಮಾಡಬೇಕಾ 1000 ರೂಪಾಯಿಗೆ ಅಂತ ಹೇಳ್ತೀರಿ. ಅವ್ರು 1000 ರೂಪಾಯಿಕನ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ಗೊತ್ತಿರ್ತೈತೆ ನಿಮಗೆ? ಗೊತ್ತಿರ್ತೈತೆ ಏನ್ರಿ ಅದು 1000 ರೂಪಾಯಿಗೆ ಎಷ್ಟು ಕಷ್ಟಪಡ್ತಾರೆ? ನಾವೇ ಎಲ್ಲಾರು 1 ರೂಪಾಯಿ ನಂದೇ ಹೋಗಿತ್ತಂದ್ರೆ ನಾನೇ ಎಷ್ಟು ಜಬರ್ದಸ್ತ್ ಮಾಡಿ ಇಸ್ಕೊಂಬರ್ತೀನಿ. ನಾನೇ ಮೊನ್ನೆ ನಾನೇ ನನ್ನ ಮಗ ಚಾಕ್ಲೇಟ್ ತರಕ್ಕೆ ಹೋಗಿ 10 ರೂಪಾಯಿ ಹೋದ್ರೆ ನಾನೇ ಜಬರ್ದಸ್ತ್ ಮಾಡಿ 10 ರೂಪಾಯಿ ಇಸ್ಕೊಂಬಂದೆ. ಯಾರೇ ಇಲ್ರಿ, ಯಾರೇನು ಹರಾಮ್ ರೊಕ್ಕ ಅಲ್ಲ. ಹರಾಮ್ ರೊಕ್ಕ ಬಂದವ್ರು ಸುಮ್ಮ ಇರ್ತಾರೆ, ಹರಾಮ್ ರೊಕ್ಕ ಕಷ್ಟಪಟ್ಟು ದುಡ್ದವ್ರು ಮಾತಾಡೇ ಮಾತಾಡ್ತಾರೆ. ಅದು ಆಯಿತು. ಮತ್ತು ಅವ್ರ ಮಕ್ಳ ಬಗ್ಗೆ ಮಾತಾಡಿದ ಮೇನ್ ತಪ್ಪೈತೆ ಅಲ್ಲಿ.
ಅವ್ರ ಮಕ್ಳ ಬಗ್ಗೆ ಮಾತಾಡಬಾರ್ದಿತ್ತು. ಮಕ್ಕಳೇನು ದೇವ್ರ ಸಮಾನ. ಆ ದೇವ್ರಿಗೆ ನೀ ಮಾತಾಡ್ದಂಗೆ ಆಯ್ತು. ನನ್ನ ಮನ್ಸಿನ ಪ್ರಕಾರ ಆ ದೇವ್ರಿಗೂ ನಿಮಗೆ ಭಯ ಇಲ್ಲ, ದೇವ್ರ ಭಯನೂ ಇಲ್ಲ. ಮಾಡ್ಕೊಂಡು ಗಂಡ ಅಂದ್ರೆ ದೇವ್ರ ಸರಿ, ಅಲ್ಲಿಯೂ ಬೆಲೆ ಇಲ್ಲ. ಮತ್ತು ಒಂದು ಮಗುವಿನ ಬಗ್ಗೆ ಮಗು ಅವ್ರ ಮಕ್ಳು ನೋಡ್ಕೊಲಿ, ರಿಟರ್ನ್ ಕರ್ಮ, ರಿಟರ್ನ್ ಕರ್ಮ, ರಿಟರ್ನ್. ಯಾರ ಕರ್ಮ ರಿಟರ್ನ್ ರೀ? ನಿಮ್ಮ ಕರ್ಮ ರಿಟರ್ನ್ ಬರಾಕತ್ತೈತೆ ನೋಡ್ರಿ ಈಗ, ಅನುಭವಿಸ್ರಿ. ಅದು ಅವ್ರ ಕರ್ಮ ರಿಟರ್ನ್ ಅಲ್ಲ, ಮಕ್ಳ ಕರ್ಮ ರಿಟರ್ನ್ ಅಲ್ಲ. ಮಕ್ಳು ಅಂದ್ರೆ ದೇವ್ರ ಸಮಾನ. ಮತ್ತು ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಅವ್ರಿಗೆ ಬಟ್ಟೆ ನೋಡು. ಮತ್ತು ಮಿಡಲ್ ಕ್ಲಾಸ್ ಫ್ಯಾಮ್ಲಿನಿಂದಲೇ ನಾವು ಬಂದವ್ರು. ನಾವು ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಇದ್ದರೂ ಮರ್ಯಾದೆಗೆ ಅಂಜಿದ ಮಂದಿ. ಮತ್ತು ಗೌರವ ಮರ್ಯಾದೆ, ಇವ್ರು ಏನಂತಾರಪ್ಪ, ಇವ್ರು ಏನಂತಾರಪ್ಪ, ಮನ್ಯಾಗ ಎಲ್ಲರ್ಗೆ ಗೌರವ ಕೊಟ್ಕೊಂಡು ಅವ್ರು ಅಂತಾರೆ ಇವ್ರು ಅಂತಾರೆ, ಹಿಂಗಾಗಿ ಉತ್ತರ ಕರ್ನಾಟಕ ಮಂದಿ ಹಿಂದಕ್ಕೆ ಐತ್ರಿ. ಅದಕ್ಕೆ ನೀವು ದಕ್ಷಿಣ ಕರ್ನಾಟಕ ಮಂದಿ ಮರ್ಯಾದಿಲ್ಲ, ಗೌರವ ಇಲ್ಲ, ಮುಂದಕ್ಕೆ ಬಂದಿರಿ ನಿಮ್ಮಂಥವ್ರು. ಅದಕ್ಕೆ ಉತ್ತರ ಕರ್ನಾಟಕ ಮಂದಿ ಮುಂದಕ್ಕೆ ಬಂತಂದು ನಿಮ್ಮಂಥವ್ರು ಹಿಂದಕ್ಕೆ ಸರಿತಿದ್ರಿ. ಇವಾಗ ಉತ್ತರ ಕರ್ನಾಟಕ ಮಂದಿ ಬಗ್ಗೆನೇ ಮಾತಾಡ್ತೀಯಾ ನೀನು? ಮಾತಾಡು, ಎಷ್ಟು ಮಾತಾಡ್ತಿ ಮಾತಾಡು, ನೋಡೋಣ. ಏನು ಉತ್ತರ ಕರ್ನಾಟಕ ಮಂದಿ ನೋಡೇ ಬಿಡ್ತೀನಿ, ಯಾರು ಅದ್ರ ಬಗ್ಗೆ ವಿಡಿಯೋ ಮಾಡ್ತಾರೆ ಅವ್ರು ಕಂಪ್ಲೇಂಟ್ ಕೊಟ್ಟೇ ಬಿಡ್ತೀನಿ, ಅವ್ರು ವಿಡಿಯೋ ಮಾಡಿದವ್ರನ್ನ ಸ್ಟೇಷನ್ಗೆ ತರಿಸ್ತೀನಿ. ತರ್ಸ, ಏನು ತರಿಸ್ತಿ? ನ್ಯಾಯ ನಿನ್ಗೆ ಒಬ್ಬಾಕಿಗಿದೆಯಾ? ನಾವೇನು ಗೊತ್ತಾಗಲ್ಲ, ನಮ್ಮ ನ್ಯಾಯ ಬಾತ್ ಗೊತ್ತಿಲ್ಲ? ಹಾಂ, ಗೊತ್ತಿಲ್ಲ ನನಗೆ? ನಮಗಲ್ಲ, ನಮ್ಮ ಉತ್ತರ ಕನ್ನಡ ಮಂದಿಗೆ ಗೊತ್ತಿಲ್ಲ, ಉತ್ತರ ಕರ್ನಾಟಕ ಮಂದಿಗೆ ಎಲ್ಲ ಗೊತ್ತೈತಿ. ನನಗೆ ಗೊತ್ತಿಲ್ಲ ಇರ್ಬೋದು, ನನಗೆ ಗೊತ್ತಿಲ್ಲ, ನನಗೇನೋ ನನಗೆ ಬರಲ್ಲ ಅಂತ ನಾನು ಸುಮ್ಮನೆ ಇದ್ದೇನು. ಉತ್ತರ ಕರ್ನಾಟಕ ಮಂದಿ ಸುಮ್ಮನಿರೋಕೆ ಚಾನ್ಸೇ ಇಲ್ಲ ಸಿಸ್ಟರ್, ಚಾನ್ಸೇ ಇಲ್ಲ. ನಿಮ್ಮ ಸಿಸ್ಟರ್ ಅನ್ನೋ ಯೋಗ್ಯತೆ ಕಳ್ಕೊಂಡಿರಿ, ಆದ್ರೆ ನಾವು ಮಾತಾಡೋ ಸಿಸ್ಟರ್ ಅಂತಲೇ ಮಾತಾಡ್ತೀವಿ. ಯಾಕಂದ್ರೆ ನಾವು ಉತ್ತರ ಕರ್ನಾಟಕ ಮಂದಿ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು. ನಮ್ಮ ಮಂದಿದು ರೂಲ್ಸ್ ಹಂಗಿದೆ, ನೀನು ನಿಮ್ಮ ರೂಲ್ಸ್ ಅಲ್ಲ. ನಿಮ್ಮ ರೂಲ್ಸ್ ಏನು? ದಕ್ಷಿಣ ಕನ್ನಡಕ್ಕೆ ನಾವು ಅಂದ್ರೆ ನೋಡಿ ನಿಮ್ಗೆ ನಿಮ್ಮ ಯಾವ ಕರ್ನಾಟಕದಾಗ ಇರಲಿ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು. ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ. ಉತ್ತರ ಕರ್ನಾಟಕ ಅನ್ನೋ ಭಾಷೆ ನಿನಗೆ ಬಾಯ ಬರೋ ಅರ್ಹತೆ ನಿನಗಿಲ್ಲ. ಅಷ್ಟಿದ್ದು ನಮಗೆ ಮಾತಾಡ್ತೀನಿ ನೀನು. ಆದಷ್ಟು ಫ್ರೆಂಡ್ಸ್ ಇದು ವಿಡಿಯೋ ಶೇರ್ ಮಾಡಿ, ಎಲ್ಲಿ ಬಿಡಬೇಡ್ರಿ ವಿಡಿಯೋ. ಉತ್ತರ ಕರ್ನಾಟಕ ಯಾರದಿರ್ ನೋಡಿ, ಆದಷ್ಟು ವಿಡಿಯೋ ಶೇರ್ ಮಾಡ್ತಾರೆ ನಿಮ್ಮ ಮಂದಿ ಮಕ್ಕಳಿಗೆ. ಉತ್ತರ ಕರ್ನಾಟಕ ಇದ್ದವ್ರು ನೀವು ಆ್ಯಕ್ಷನ್ ತೊಗೋಲೇಬೇಕು, ನೀವು ಮಾತಾಡಲೇಬೇಕು ಇದ್ರ ಬಗ್ಗೆ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಹಾಕಲೇಬೇಕು. ಆಕೆ ಏನೋ ಅಂತ ತಿಳ್ಕೊಂಡಾಳಮ್ಮನ, ಆಕೆ ಏನೋ ತೋರಿಸ್ಬೇಕು, ನಾವು ತೋರಿಸ್ಲೇಬೇಕು. ಹಂಗಂದ್ರೆ ನಾವು ಉತ್ತರ ಕರ್ನಾಟಕ ಇದ್ದು ಸಾರ್ಥಕ. ಇಲ್ಲಿಕ್ಕಂದ್ರೆ ನಾವು ಉತ್ತರ ಕರ್ನಾಟಕ ಹುಟ್ಟಿಕೇರಿ ಇದ್ದರೂ ಸತ್ತಂಗೆ ನಾವು. ನನ್ನ ಅನಿಸಿಕೆ ಪ್ರಕಾರ ನನಗೆ ಇಷ್ಟ ಆಕತ್ತೈತೆ ಅಷ್ಟು ಆಗುತ್ತೆ ನೋಡಿರಿ. ತಮ್ಮ ದೇಶ ತಮಗೆ ಎಷ್ಟು ಇಂಪಾರ್ಟೆಂಟ್ ಅದ, ನಮ್ಮ ದೇಶ ನಮಗೂ ಇಂಪಾರ್ಟೆಂಟೇ. ನಾವು ಏನು ಹಂಗೆ ಅಲ್ಲ, ನಮ್ಮ ದೇಶ ಅನ್ನೋಕೇನು ಉತ್ತರ ಕರ್ನಾಟಕ ಮಂದಿ ಅಂದ್ರೆ ಉತ್ತರ ಕರ್ನಾಟಕ ಮಂದಿ ಎದುರು ಹಾಕೋತೀನಿ ಅಂದ್ರೆ ಅಷ್ಟು ಸುಲಭ ಅಲ್ಲ. ನೀ ಏನೋ ಒಬ್ಬ ಮನುಷ್ಯ ಒಬ್ಬಾಕಿನ ಮಿಡಲ್ ಕ್ಲಾಸ್ ಫ್ಯಾಮ್ಲಿನ ಒಬ್ಬಾಕಿನ ಎದುರು ಹಾಕ್ಕೊಂಡು ಜೀವನ ಮಾಡ್ದಂಗೆ ಅಲ್ಲ ಇದು ಉತ್ತರ ಕರ್ನಾಟಕ ಮಂದಿ ಎದುರು ಹಾಕೊಳೋದು.
ನನ್ನ ಕೈ ಈ ಕಡೆ ಕೈ ಸ್ಟ್ಯಾಂಡ್ ಇಲ್ಲ ನನಗೆ, ಆದರೂ ಇಷ್ಟಿದು ನೋವಾಗುತ್ತೆ, ಕೈ ನೋಯ್ತಿ ಬಂದೆ. ಉತ್ತರ ನೀನೇನೋ ಒಬ್ರು ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಅವ್ರ ಮಕ್ಕಳಿಗೆ ಏನು ಕರ್ಮ ರಿಟರ್ನ್ ಕರ್ಮ ರಿಟರ್ನ್ ನಿನ್ನ ಭಾಷೆ ನಮ್ಗೆ ತಲೆಯಾಗಲ್ಲ, ನನ್ನ ಬಾಯಾಗೂ ಬರವಲ್ಲ ಅಯ್ಯೋ ನಿಮ್ಮ ಭಾಷೆ, ಮಾತಾಡೋ ಭಾಷೆ. ಕರ್ಮ ರಿಟರ್ನ್ ಅಂತ ಕರ್ಮ ರಿಟರ್ನ್ ಮಕ್ಳಿಗೆ ಮಾತಾಡಿ ಅಲ್ಲವಾ, ಅದು ಕರ್ಮ ರಿಟರ್ನ್ ಏನು ಬಿಡಲ್ಲ. ಹಾಂ, ಅವ್ರು ಹುಟ್ಟು ಬಟ್ಟೆ ಬಗ್ಗೆ ಮಾತಾಡಿ. ಉತ್ತರ ಕರ್ನಾಟಕ ಮಂದಿ 100 ರೂಪಾಯಿ ಅಂಗಿ ಉಟ್ಕೋಲಿ ನಿಯತ್ತಾಗ್ಯದಾರ. ನೀನು 1000 ರೂಪಾಯಿ ಅಂಗಿ ಉಟ್ಕೋ, ಕಚ್ಚಡನ ಅದಿ ನೀನು, ಕಚ್ಚಡನೇ ನೀನು, ಕೊಚ್ಚೆ ನೀರು ಅಂತಾರಲ್ಲ, ಕೊಚ್ಚೆ ನೀರು ನೀನು. ಮತ್ತು ಮಂದಿ ಮಾತಾಡ್ತೀವಿ ಉತ್ತರ ಕರ್ನಾಟಕ ಮಂದಿ ಕೊಚ್ಚೆ ಕೊಚ್ಚೆ ಅಂತೇಳಿ, ನೀ ಅಂತ ಕೊಚ್ಚೆ ಇದಿ. ನೀವು ಉತ್ತರ ಕರ್ನಾಟಕ ಮಂದಿ ನೋಡೇ ಬಿಡ್ತೀನಿ ಅಂತ ಎಂದ ಪದ ಬೆಳೆಸಿದಿ, ಅಲ್ಲಿ ನಿನ್ನ ಕತೆ ಮುಗೀತು. ನಿನ್ನ ಕರ್ಮ ಕರ್ಮ ರಿಟರ್ನ್ ನಿನಗೆ ಬರಾಕತ್ತೈತೆ, ಅದು ನಮಗಲ್ಲ. ನಗು ಬರ್ತಾರೆ ಕರ್ಮ ರಿಟರ್ನ್ ಕರ್ಮ ರಿಟರ್ನ್ ಅಂತ. ಈಕಿನ ಕರ್ಮ ರಿಟರ್ನ್ ಈಕಿಗೆ ಬರಾಕತ್ತೈತೆ ನೋಡಿ. ಅಕ್ಕಿನ ಬಾಯ್ಲೇನೆ ಮಾತಾಡ, ಆಕಿ ಕರ್ಮ ರಿಟರ್ನ್ ಆಕಿನಿ. ಅವಾಗಿನ ಕಾಲದಾಗ ಇತ್ತು, ನಾವು ಮಾಡಿದ ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಉಂಡು ಬರ್ತಾರೆ ಅನ್ನೋದು. ಇವಾಗಿನ ಕಾಲದಾಗ ನಮ್ಮ ಕರ್ಮ ನಮ್ಮನ್ನೇ ಹುಷಾರು ಬಡಿತೈತಲ್ಲ, ಅದು ಯಾರ ಕರ್ಮ ಇರುತ್ತೋ ಯಾರಿಗೆ ಬಡಿತೈತೋ ಇನ್ನೂ ಏನಾಗುತ್ತೋ ನಮಗೆ ಗೊತ್ತಿಲ್ಲ, ಹಾಗೇ ಆಗುತ್ತದು. ಆದ್ರೆ ಅವ್ರ ಬಟ್ಟೆ ಬಗ್ಗೆ ಮಾತಾಡೋದು, ಅವ್ರ ಮಕ್ಳ ಬಗ್ಗೆ ಮಾತಾಡೋದು, ಅವ್ರ ಅವ್ವರ ಬಗ್ಗೆ ಮಾತಾಡೋದು, ಹೋಲಿ ಕರ್ನಾಟಕ ಬಗ್ಗೆ ಮಾತಾಡೋದು ಎಷ್ಟು ಸರಿ ಹೇಳ್ರಿ? ಹಾಂ, ಯಾಕೆ ಸುಮ್ಮನೆ ಇದ್ವಿ ಅಂದ್ರೆ ಇಷ್ಟು ದಿನ ಅವ್ರ ಮಕ್ಳಿಗೆ ಮಾತಾಡಿದ್ರು ನಾ ಮಾತಾಡಿಲ್ಲ ಹಿಂಗೆ, ಅವ್ರ ಬಟ್ಟೆ ಬಗ್ಗೆ ಮಾತಾಡಿದ್ರು ನಾ ಮಾತಾಡಿಲ್ಲ. ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಏನು ಅಂಬೋದು ಕಷ್ಟ ನಮಗೆ ಗೊತ್ತೈತಿ. ಹಾಂ, ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಒಳಗೆ ಬಂದವ್ರಿಗೆ ಗೊತ್ತೈತಿ. ನೀ ಏನು ಹುಟ್ಟುತ್ತಾ ಹುಟ್ಟುತ್ತಾ ಶ್ರೀಮಂತ ಅದೆ? ಹಾಂ, ನಿಮ್ಮಪ್ಪ ನಿಮ್ಮ ಅವ್ವ ಗಳಿಸಿಟ್ಟಿದ್ದ ಆಸ್ತಿಯ ನೀ ಮೆರಿತಿರ್ಬೇಕು. ಹಾಂ, ನಾವು ರೂಪಾಯಿ ರೂಪಾಯಿ ದುಡಿದು ಸಂಪಾದನೆ ಮಾಡಿ ನಾವು ಜೀವನ ನಡೆಸ್ತೀವಿ. ನಾವು ಎಷ್ಟು ಮೆರಿಬಾರ್ದು. ಉತ್ತರ ಕರ್ನಾಟಕ ಮಂದಿ ಹಂಗೈತಿ, ಕಟಕ್ ಮಂದಿ. ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಮಾತಾಡ್ತೀಯ ನೀನು? ಮಾತಾಡು ಮಾತಾಡು ನೋಡು, ನಿನ್ನ ಪಾಪ ಕೂಡ ತುಂಬೈತೆ, ಅದಕ್ಕೆ ಮಾತಾಡಕತ್ತಿ. ನೀ ಮಾತಾಡಕ್ಕೆ ನಿನ್ನ ಹಸು ಅಲ್ಲಿದು, ಪಾಪದ ಕೊಡೋದು ಮಾತಾಡಕತ್ತೈತಿ ಇದು. ನೀ ಮಾತಾಡಕ್ಕೆ ನಿನ್ನ ಹಸುನೇ ಅಲ್ಲಿದು. ನೀ ಮಾತಾಡಕ್ಕೆ ನಿನ್ನ ಹಸು ಇತ್ತಂದ್ರೆ ಇಷ್ಟು ಹೆಣ್ಣಿಗಿರಬೇಕು ಗೌರವ, ಬೆಲೆ, ಸಂಸ್ಕಾರ. ಹೆಣ್ಣಿಗೆ ಹೆಂಗಿರುತ್ತೆ ಅದ್ರ ಮ್ಯಾಗ ಹೆಣ್ಣು ಅಂದ್ರೆ ಎಷ್ಟು ಹೆಣ್ಣಿಗೆ ಎಷ್ಟು ಕಿಮ್ಮತ್ತಿದೆ. ನಿಮ್ಮಂಥ ಹೆಣ್ಣು ಇರುತ್ತಾನೆ, ಹೆಣ್ಣು ಹೆಣ್ಣೆ ಹೆಣ್ಣೆ ನಿಮ್ಮಂಥ ಹೆಣ್ಣು ಮಕ್ಳು ಇರೋಕ್ಕಲ್ಲೇ ಇನ್ನೊಬ್ರು ಹೆಣ್ಮಕ್ಳು ಎಲ್ಲ ಹೆಣ್ಣಿನ ಕುಲಕ್ಕೆ ಅವಮಾನ ಇದು. ಎಷ್ಟು ಗೌರವ, ಎಷ್ಟು ಸೊಕ್ಕು, ಎಷ್ಟು ದಿಮಾಕ, ಎಷ್ಟು ಅಹಂಕಾರ. ಅಯ್ಯೋ, ಇದು ಎಲ್ಲ ನನ್ನ ಯೂಟ್ಯೂಬ್ ಫ್ರೆಂಡ್ಸಿಗೆ ಫ್ಯಾಮ್ಲಿಗೆ ಎಲ್ಲ ಗೊತ್ತೈತಿ ಇದು. ನಾನೇನು ಹೆಚ್ಚಿಗೆ ಹೇಳೋಕ್ಕಾಗಲ್ಲ. ನಿನ್ನ ಗರ್ವ, ನಿನ್ನ ಸಿಟ್ಟು, ನಮ್ಮ ದಿಮಾಕ ನಮ್ಮನ್ನೇ ತಿಂತೈತಿ. ಇನ್ನೊಬ್ರನ್ನ ಯಾರೂ ತಿನ್ನಲ್ಲ, ಇನ್ನೊಬ್ರು ಯಾರನ್ನೂ ಹಾಳು ಮಾಡಲ್ಲ, ನಮ್ಮನ್ನು ನಾವೇ ಹಾಳು ಮಾಡ್ಕೋತೀವಿ. ದೇವ್ರು ಏನೋ ಒಂದು ತುತ್ತು ಅನ್ನ ಕೊಟ್ಟಾನಂದ್ರೆ ತೊಡಿ ಮರಿ ಮಾಡಿ ತಿನ್ನೋ ಕಲಿಬೇಕು. ಕೊಟ್ಟಾನಪ್ಪ ಏನೋ ಭಗವಂತ ಸಾಕಪ್ಪ ದೇವ್ರೇ ಅನ್ನಂಗೆ ಇರಬೇಕು. ಅದನ್ನ ಬಿಟ್ಟು ಏ ನಾ ಸಾವ್ಕಾರಕ್ಕೆ ನಾ ಕಂಪ್ಲೇಂಟ್ ಕೊಡ್ತೀನಿ, ನಾನು ನೋಡೇ ಬಿಡ್ತೀನಿ, ಉತ್ತರ ಕರ್ನಾಟಕ ಮಂದಿ ನೋಡೇ ಬಿಡ್ತೀನಿ. ನನಗೆ ಇಲ್ಲಿ ಮೇನ್ ಸಿಟ್ಟು ಬಂದ ಸ್ನೇಹಿತರೆ, ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಮೇನ್ ಸಿಟ್ಟು ಬಂದು ಇಲ್ಲ ನನಗೆ. ಉತ್ತರ ಕರ್ನಾಟಕ ಮಂದಿ ನೋಡೇ ಬಿಡ್ತೀನಿ ನೋಡಿ.
ಯಾರೋ ಉತ್ತರ ಕರ್ನಾಟಕದವ್ರು ಇದ್ದೀರಿ, ವಿಡಿಯೋ ಆದಷ್ಟು ಶೇರ್ ಮಾಡಿ. ನನ್ನ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಿಮ್ಗೇನು ಅನಿಸಿದ್ರೆ ಹೇಳಿ. ಯಾಕಂದ್ರೆ ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತ ಹೇಳ್ತಾರೆ ರೀ, ಚಿಕ್ಕ ಚಿಕ್ಕ ಯೂಟ್ಯೂಬರ್ಲಿಂತಾನೇ ಈಕಿ ದೊಡ್ಡ ಮಟ್ಟಕ್ಕೆ ಹೋಗ್ಯಾಳ ರೀ, ಜೀರೋನಿಂತಾನೇ ಹೋಗ್ಯಾಳ ರೀ. ಹಾಂ, ಅದೊಂದು ಮನ್ಸಿಗೆ ಸಿಟ್ಟು ರೀ. ನಾಲ್ಕು ವಿಷಯಕ್ಕೆ ಅಷ್ಟು ಸಿಟ್ಟು ಬರುತ್ತೆ ನೋಡ್ರಿ ಆಕಿ ಮ್ಯಾಲೆ ನನಗೆ. ಮೊದಲನೇನಂದ್ರೆ ಮಕ್ಕಳು ಮಧ್ಯೆ ಎಳೆದಿದ್ದು, ತಮ್ಮ ತಮ್ಮ ವ್ಯವಹಾರದಾಗ ಏನ ಗಂಡ ಹೆಂಡತಿ ಜಗಳ ಕೂಸು ಬಡವು ಆಯ್ತಂತಲ್ಲ, ಅದ್ರಾಗ ಮಕ್ಕಳನ್ನ ಅಡ್ಡ ಎಳೆದಿದ್ದು ಒಂದು ಮೇನ್ ತಪ್ಪ. ಮತ್ತು ಅವ್ರು ಹಾಕೋ ಬಟ್ಟೆ ಬಗ್ಗೆ ಕ್ವಾಲಿಟಿ ಬಗ್ಗೆ ಮಾತಾಡಿದ ಎರಡನೇ ತಪ್ಪ. ಮೂರನೇದು ಚಿಕ್ಕ ಚಿಕ್ಕ ಯೂಟ್ಯೂಬರ್ ಬಗ್ಗೆ. ಮತ್ತು ನಾಲ್ಕನೇದು ಉತ್ತರ ಕರ್ನಾಟಕ. ಈಕಿದು ಫಸ್ಟ್ನೇ ಪಾಪ ಕೂಡ ತುಂಬಿತ್ತು. ಮಕ್ಕಳು ಅಂದ್ರೆ ದೇವ್ರ ಸಮಾನ. ಫಸ್ಟ್ನೇ ಒಂದು ಆನ್ಸರ್ ಕೊಡ್ತೀನಿ ರೀ, ಮಕ್ಳ ಬಗ್ಗೆ ಮಾತಾಡಲ್ಲ. ಅಲ್ಲೇ ದೇವರು ಈಕಿ ಏನೋ ಪಾಪ ಕೂಡ ತುಂಬೈತಂತ ಅನ್ಕೊ ಸುಮ್ಮನೆ ಅದಾನ. ಎರಡನೇದು ಬಟ್ಟೆ ಕ್ವಾಲಿಟಿ ಬಗ್ಗೆ. ತಾನೇ ಎಂಥ ಕ್ವಾಲಿಟಿ ಹಾಕ್ತಾರೆ ರೀ? ಹಾಂ, ಎಂಥ ಸಾವಿರ ಬಂಗಾರ ಬಂಗಾರನೇ ಬಡಿಸ್ಕೊಲಿಕ್ಕಿ ನಾಳೆ ಒಯ್ತಾಳ ಒಯ್ತಾಳ ಸತ್ತ ಎಲ್ಲ ಬಿಟ್ಟು ಹೋಗ್ಬೇಕಿ. ನಮ್ಮದು ಜಂತಿ ಮನೆ ಎಲ್ಲೈತೆ ಮಣ್ಣಾಗೈತಿ, ಇದು ಯಾವುದು ನಮ್ಮದಲ್ಲ. ಇರೋ ತನಕ ಹೌದು ಅಲ್ಲ ಇಂಥವ್ರು ನಮ್ಮವರು ತಮ್ಮವರು ಅನ್ನೋ ಮರ್ಯಾದೆ ರೆಸ್ಪೆಕ್ಟ್ ಇಟ್ಕೊಂಡು ಮಾತಾಡಿ, ಇನ್ನೊಬ್ರಿಗೆ ಮಾತಾಡ್ಬೇಕಂದ್ರೆ. ಎಲ್ಲನೂ ಬಿಟ್ಟು ಬಂಗಾರ, ಇವತ್ತು ಬಂಗಾರದ ಒಂದು ಅಂಗಿ ಮಾಡ್ಸ್ಕೊಂಬಂದು ಹಾಕೋ ನೀನು. ಹಾಂ, ನೀ ಬಂಗಾರದ ಅಂಗಿ ಹಾಕ್ಕೊಂಡು ನೀನು ಕೇಳೋರು ಯಾರು? ಅದು ನಿನ್ನ ಅದೃಷ್ಟ. ಅವು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅದೃಷ್ಟ 100 ರೂಪಾಯಿನ ಅಂಗಿ ಹಾಕೋಲಿ ನಿಯತ್ತಾಗಿರ್ತಾರೆ. ನಿಯತ್ತ ನಿಯತ್ತ 100 ರೂಪಾಯಿ ಅಂಗಿ ನಿಯತ್ತ, ಬಂಗಾರ ಅಂಗಿ ನಿಯತ್ತಿಲ್ಲ ಅಲ್ಲಿ. ನನ್ನ ಅನಿಸಿಕೆ. ಹಾಂ, ಯಪ್ಪ ದೇವರೇ, ಇಂಥ ಜನಗಳು ಮುಂದೆ ಹೊಡ್ರಿ ಚಪ್ಪಾಳೆ ಹೊಡ್ರಿ, ಇಂಥ ಜನಗಳು ಇನ್ನೂ ಅದಾರ ಇಲ್ಲಿ ಅಂತೇಳಿ ಚಪ್ಪಾಳೆ ಹೊಡೀರಿ. ನಮ್ಮ ಉತ್ತರ ಕರ್ನಾಟಕ ಮಂದಿ ಬಗ್ಗೆ ಮಾತಾಡ್ತಾರೆ, ನನಗೆ ಎಷ್ಟು ಮನ್ಸಿಗೆ ಕಷ್ಟ ಆಗೈತಿ, ನಿಮಗೆಲ್ಲ ಅಷ್ಟು ಕಷ್ಟ ಆಗುತ್ತಂದ್ರೆ ಈ ವಿಡಿಯೋ ಆದಷ್ಟು ಶೇರ್ ಮಾಡಿ. ಮತ್ತು ನೋಡಿ ಸ್ನೇಹಿತರೆ, ಮಕ್ಳ ಬಗ್ಗೆ ಮಾತಾಡೋದು ಎಂಥ ನ್ಯಾಯ ಹೇಳಿ. ಏನೋ ಮಕ್ಕಳು ತಗೋಬಾರ್ದಿತ್ತು, ತಮ್ಮಿಬ್ಬರ ಮಧ್ಯೆ ನಡೆದಿತ್ತ ಯುದ್ಧ ಇಬ್ಬರು ನಡೆಸಬೇಕಾಗಿತ್ತು ಯುದ್ಧ. ಆದ್ರೆ ಮಕ್ಕಳು ಯಾಕೆ ಹೇಳಿದ್ರಪ್ಪ ಇವರು? ಹಾಂ, ಅವ್ರೇನು ಇನ್ನೊಬ್ರು ಕಸ್ಟಮರ್ ತೊಗೊಂಡ್ರು ಮಕ್ಕಳು ನಡುವೆ ಇವರು ಈಗ ಕಸ್ಟಮರ್ ಎಳ್ದಿಲ್ಲ, ಇದು ಕಸ್ಟಮರ್ದು ಏನೂ ತಪ್ಪೇ ಇಲ್ಲ. ಹಾಂ, ನಮ್ಮದೇ ತಪ್ಪು. ಇದನ್ನು ಈ ನಮ್ಮ ತಪ್ಪು ಯಾರು ಮಾಡ್ಯಾರಂತ ನಿಮ್ಗೆ ಅರ್ಥ ಆಗೈತಿ. ಸೂಕ್ಷ್ಮವಾಗಿ ವಿಚಾರಿಸ್ತೀನಿ ರೀ ನಿಮ್ಗೆ. ಅವ್ರ ಹೆಸರು ಹೇಳೋಕ್ಕೂ ಆಗಲ್ಲ, ನಾನು ಅವ್ರ ಹೆಸರು ಹೇಳೋಕ್ಕೂ ಇಷ್ಟ ಇಲ್ಲ. ಅವ್ರ ಹೆಸರು ನಮ್ಮ ಬಾಯಲ್ಲಿ ಬರಬಾರ್ದು ಅನ್ನಂಗೆ ಆಗ್ಬಿಟ್ಟೈತಿ. ಹಾಂ, ಇಂಥ ನಮ್ಮ ಬಗ್ಗೆನೇ ಅವ್ರ ಬಾಯಲ್ಲಿ ಇಂಥ ಬರ್ತಂದ್ರೆ ಅವ್ರ ಹೆಸ್ರು ಯಾಕೆ ನಮ್ಮ ಬಗ್ಗೆ ನಾವು ಮೀಡಿಯಾದಾಗ ಯಾಕೆ ಮಾತಾಡ್ಬೇಕು ರೀ? ನನ್ನ ಫೋನು, ನನ್ನ ವಿಡಿಯೋ, ನಂದು ಇದು. ಹಾಂ, ಉತ್ತರ ಕರ್ನಾಟಕ ಮಂದಿ ನೋಡೇ ಬಿಡ್ತೀನಿ ಆಕಿ ನೋಡಿ. ನಾವು ಉತ್ತರ ಕರ್ನಾಟಕದವರೇ, ಬಾ ಬಾ, ಏನು ಮಾಡ್ತಿ ಬಾ.
ಆದಷ್ಟು ವಿಡಿಯೋ ಶೇರ್ ಮಾಡಿ. ಆಕಿನ ಬಗ್ಗೆ ಏನು ಮಾತಾಡಿದ್ರು ಕಚಡ ಕಚಡ ಏನೋ ಅಂತಾರಲ್ಲ, ಇಂಥ ಒಂದು ಕಚಡ ಇರ್ತಾವೆ. ಉತ್ತರ ಕರ್ನಾಟಕ ಒಳಗೆ ಬಂದು ಉತ್ತರ ಕರ್ನಾಟಕ ಮಂದಿ ಸಪೋರ್ಟ್ ತೊಗೊಂಡು ಉತ್ತರ ಕರ್ನಾಟಕ ಮಂದಿಂತ ಬೆಳೆದು ಉತ್ತರ ಕರ್ನಾಟಕ ಮಂದಿ ಅಂತ ಒಂದೊಂದು ತುತ್ತು ಅನ್ನ ತಿಂದು ಉತ್ತರ ಕರ್ನಾಟಕ ತಿಂದು ಏನೋ ತಿಂದು ಹಂಗೆ ಏನೋ ಅಂತಾರೆ ಸ್ನೇಹಿತರೆ. ಎಲ್ಲ ಮಾಡಿ ಉಂಡು ಗಂಗಾದ ಹುಚ್ಚು ಒಯ್ದ್ರಂತ. ಹಂಗೆ ಉತ್ತರ ಕರ್ನಾಟಕ ಮಂದಿಗೆ ಎದುರು ಬಿದ್ದ ಆಕಿ. ಹಾಂ, ಅವು ಕರೆ ಸುಳ್ಳದು ಸುಳ್ಳ ಕರೆ ನೀವೇ ಹೇಳ್ರಿ, ನಾನು ಹೇಳಲ್ಲ. ಹಾಂ, ಉತ್ತರ ಕರ್ನಾಟಕ ಎಲ್ಲ ಯೂಸ್ ಮಾಡ್ಕೊಂಡು ಉತ್ತರ ಕರ್ನಾಟಕವ್ರಿಗೆ ನೋಡೇ ಬಿಡ್ತೀನಿ ಅಂತ ಅಲ್ಲ ಆಕಿ. ಎಷ್ಟ್ರ ಮಟ್ಟಿಗೆ ಸರಿ, ಎಷ್ಟ್ರ ಮಟ್ಟಿಗೆ ತಪ್ಪ ಕಮೆಂಟ್ ಹಾಕೋ ಮರಿಬೇಡಿ. ಬಾಯ್. ಈ ವಿಡಿಯೋ ಏನು ಮಾಡ್ತೀನಿ, ಭಾಳ ಟೆನ್ಷನ್ ಆಗಿಬಿಡುತ್ತೆ ನಂಗೆ ಅದ್ರ ಬಗ್ಗೆ. ಅದೇ ಪದೇ ಪದೇ ನನ್ನ ತಲೆಯಾಗ ಅದೇ ಇದೆ, ಅದನ್ನೇ ಅಂದೀನಿ. ಏನಾದರೂ ನಿಮ್ಗೆ ಏನಾದರೂ ನಾ ಮಾತಾಡ್ದಲ್ಲಿ ತಪ್ಪಿದ್ರೆ ಕಮೆಂಟ್ ಹಾಕಿ ತಿಳಿಸಿ. ಇಲ್ಲ ಅಕ್ಕ ನೀವು ಮಾತಾಡಿದ್ದು ಕರೆಕ್ಟ್ ಐತೆ ಅಂದ್ರೆ ವಿಡಿಯೋ ಶೇರ್ ಮಾಡಿ.